ಅದು ಸ್ವಲ್ಪ ನನ್ಡಿಸಿಷನ್ ಆಗಿತ್ತು ಯಾರಿಗೂ ಗೊತ್ತಾಗಬಾರ್ದು ಅನ್ನೋದು ಇಂಟೆನ್ಷನ್ ಇರಲಿಲ್ಲ ನನಗೆ ನನಗೇನಂದ್ರೆ ನಾವಿಬ್ಬರು ಫಸ್ಟ್ ಅದು ನಮಗೆ ಕನ್ಫರ್ಮೇಶನ್ ಆಗಬೇಕು ಹೌದು ವಿಲ್ ಲೀಡ್ ಲೈಫ್ ಟುಗೆದರ್ ಫಾರ್ ಎವರ್ ಅನ್ ನಮ್ಮ ಮನಸ್ಸಿಗೆ ಬರಬೇಕು ಆಮೇಲೆ ನಾನು ಯಾರು ಹೇಳ್ಬೇಕು ಯಾಕಂದ್ರೆ ಏನೋ ಹೇಳಿ ಟಚ್ ನಾಳೆ ಏನೋ ವರ್ಕ್ ಆಗದೆ ಪರಿಸ್ಥಿತಿ ಬಂತು ಅಂತಂದ್ರೆ ಓಕೆ ಏನೋ ಆಕ್ಟ್ರೆಸ್ ಆಗಿದ್ದಾರೆ ಹೆಣ್ಮಗು ನಮ್ಮ ಇಂಡಸ್ಟ್ರಿ ಏನಿಲ್ಲ ಅಂತ ಹೇಳ್ತಾ ಇರ್ತಾರೆ ಮೇಲೆ ಒಂದು ಡಿಸ್ಟರ್ಬಿಂಗ್ ಆಗಬಾರ್ದು ತುಂಬ ಕಾನ್ಶಿಯಸ್ನೆಸ್ ಇತ್ತು ಅಂಡ್ ಹಾಗಾಗಿ ಲೇಟೆಸ್ಟ್ ನಾವಿಬ್ರು ಒಂದ್ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರೋಣ ಅದಾದ್ಮೇಲೆ ಕರೆಕ್ಟ್ ಇಲ್ಲ ಅಂತಂದ್ರೆ ಯಾರಿಗೂ ಡಿಸ್ಟರ್ಬ್ ಆಗಬಾರ್ದು ಲೈಫಲ್ಲಿ ಅನ್ನೋದು ನಾವೊಂದು ಒಂದು ಅಭಿಪ್ರಾಯ ಹೇಳಿದೆ ಹಾಗಾಗಿ ನಾನು ಯಾಕೆ ಫ್ರೆಂಡ್ಸ್ ಹೇಳಿಲ್ಲ ಅನ್ಬಿಟ್ಟಿಲ್ಲ ನಾನು ನಂಬ್ತೀನಿ ಬ್ರದರ್ ಯಾವಾಗ ಎವ್ರಿ ಬೆಸ್ಟ್ ಫ್ರೆಂಡ್ ಹ್ಯಾಸ್ ಅ ಬೆಸ್ಟ್ ಫ್ರೆಂಡ್ ಅಂತ ನಿನ್ನ ಸೀಕ್ರೆಟ್ ನಾನು ಆಗಿಲ್ಲ ಅಂದ್ರೆ ಇನ್ನೊಬ್ಬರು ಇಟ್ಕೋತಾರೆ ಅಂತ ನಾನು ನಾನು ಹೇಳಿ ನನ್ನ ನನ್ನ ಹೊಗಳೇ ಇದ್ದೀನಿ ನಾನು ಒಳಗಡೆ ದಟ್ ಐ ಹವ್ ಫಾಲೋಡ್ ಟಿ ನಾನು ಯಾರು ಏನೋ ಹೇಳ್ತಾರೆ ಅಂತಂದ್ರೆ ಅದಷ್ಟೇ ನಾನು ಹತ್ರ ನಾವು ಸಿನಿಮಾದವರಾಗ್ಬಿಟ್ಟು ಎಲ್ಲ ಸಿನಿಮಾ ಮಾಡಿ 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 ನಮ್ಗೆ ಅದು ಆ ಥರದ್ದೆಲ್ಲ ಸ್ವಲ್ಪ ಕ್ಲೀಟ್ ಇಡೋದ್ ಚಾನಿಸ್ಬಿಡುತ್ತೆ ಅದಕ್ಕೆ ನೀವು ಅದೇನು ನಾವು ಪ್ರೀ ಶೂಟ್ ಒಂದು ಮಾಡೋದಲ್ಲ ಥಿಯೇಟ್ರಲ್ಲಿ ಮಾಡಿದ ಉದ್ದೇಶನೂ ಅದೇ ನಿಮ್ಗೆ ಆ ಥರದ ಪ್ರೀ ವೆಡ್ ಶೂಟ್ ಮಾಡೋದ್ರ ಆಸೆ ಇದೆ ಅಂದ್ರೆ ಚೆನ್ನಾಗಿರುತ್ತೆ ನಾವು ಮಾಡೋಣ ಅನ್ಸತ್ತೆ ಅದು ಅವ ನಾನು ಅಂದೆ ಈ ರೆಗ್ಯುಲರ್ ಬೀಚ್ಗಳ ಹತ್ರ ಹೋಗೋದು ಒಂದು ಲಾಂಗ್ ವೇಲು ಆ ಥರದ ಶಾರ್ಟ್ಸು ಅದು ರೆಗ್ಯುಲರ್ ಆಗಿ ಎಲ್ಲರೂ ಮಾಡ್ತಾರೆ ಜನರಲ್ ಆಗಿ ಯಾಕೆ ಅಂತಂದರೆ ಅವ್ರು ಸಿನಿಮಾದವ್ರಲ್ಲ ಅವರು ಸಿನಿಮಾಟಿಕ್ ಮಾಡಿದಾಗ ತುಂಬ ಇಷ್ಟ ಆಗುತ್ತೆ ಚೆನ್ನಾಗಿರುತ್ತೆ ನಾವು ಸಿನಿಮಾದವ್ರು ಅದಕ್ಕಿಂತ ಅದ್ಭುತವಾಗಿ ಸೆಟ್ಗಳು ಹಾಕಿ ಸಾಂಗ್ ಮಾಡಿದ್ವಿ ಅದಕ್ಕಿಂತ ಬ್ಯೂಟಿಫುಲ್ ಲೊಕೇಶನ್ ಶೂಟ್ ಮಾಡಿಬಿಡ್ತೀವಿ ನಾವೇನು ಯಾವ ಥರ ಮಾಡೋದು ಸಿನಿಮಾ ಸಾಂಗ್ ಅಂತ ಅನ್ಸುತ್ತೆ ಅಥವಾ ಸಿನಿಮಾನೇ ಅಂತ ಅನ್ಸುತ್ತೆ ಸ್ಪೆಷಲ್ ಅನ್ಸಲ್ಲ ಅಂದಾಗ ನಾವು ಓಕೆ ಬೇರೆ ಏನು ಮಾಡ್ಬೋದು ನನಗ್ ನನಗೆ ಅದು ಮನಸ್ಸಿಗೆ ಬಂದಿದ್ದು ಇವತ್ತು ನನ್ನ ನಾನು ಇಲ್ಲಿವರೆಗೂ ಬಂದಿರೋದು ಬಿಕಾಸ್ ಆಫ್ ಸಿನಿಮಾ ಶ್ರೀ ಸೌಸದಿಯಾ ಬಿಕಾಸ್ ಆಫ್ ಸಿನಿಮಾ ನಮ್ಮ ಜರ್ನಿ ಇರೋದು ಸಿನಿಮಾದಲ್ಲಿ ಸೊ ಟು ಸಿನಿಮಾನೇ ಆಗಬೇಕು ಅಂದ್ರೆ ಏನು ಅಂದ್ರೆ ನನಗೆ ಫಸ್ಟ್ ಬಂದಿದ್ದು ಒಂದು ಸಿಂಗಲ್ ಸ್ಕ್ರೀನ್ ಥಿಯೇಟರ್ ನಾವೆಲ್ಲ ಕಷ್ಟಪಡ್ತಾ ಇರೋದು ಜನ ಅಲ್ಲೇ ನೋಡಿ ಹೊಡಿಬೇಕು ಅನ್ನೋದು ನಮ್ಮ ಆಸೆ ಸೊ ಅಲ್ಲೇ ನಾವು ಫ್ಲೋಟ್ ಮಾಡೋಣ ಅಂತ ತಗೊಂಡು ಒಬಕ್ ಮಾಡುವಂಥ ಕಾನ್ಸೆಪ್ಟಿ ಅದು ಏನು ರಿಯಲ್ ವಿಷ್ ನೋಡಿದ್ರೆ ಏನಾಯ್ತು ಅಂದ್ರೆ ನಾನು ಶೂಟಿಂಗ್ ಮಾಡ್ತಿದ್ದೆ ಕಾಟೆ ಎಲ್ಲ ಮಾಡ್ತಿದ್ದೆ ಅದೇ ಅಂದ್ರೆ ಅದು ಟಿಪಿಕಲ್ ಒಂದು ಫಿಲ್ಮಿ ಸ್ಟೈಲ್ ಆಫ್ ಪ್ರಪೋಸಲ್ಸ್ ತರ ಅಂತ ಏನು ಇಟ್ ಇಸ್ ಮೋರ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಏನ್ ಅಂತ ಸೊ ಆ ತರದ್ದು ಅವರು ಹೋಗಿ ಮೀಟ್ ಆಗಿದ್ದಾರೆ ಬಟ್ ನನಗೆ ಪರ್ಸನಲಿ ಅವ್ರಿಗೆ ಅಲ್ಲಿ ಮೀಟ್ ಆಗೋದು ಬೇಡ ಅಂತ ಬಿಕಾಸ್ ಎವ್ರಿ ಟೈಮ್ ನಾವು ಒಂದು ಬೇರೆ ವಾರದಲ್ಲಿ ನೋಡಿದೀವಿ ದರ್ಶನ್ ಸರ್ಮ ಸೊ ಐ ಮೀಟ್ ಇನ್ ವೇ ಬಟ್ ನೋಡೋಣ ಪ್ರಾಬ್ಲಿ ಆಫ್ಟರ್ ಅಪಾರ್ಚುನಿಟ್ಲಿ ಅಲ್ಲಿ ಮೀಟ್ ಬಟ್ ನೋಡಿ ಬಟ್ ಅಷ್ಟರಲ್ಲಿ ಆಚೆ ಬರ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ ಇಲ್ಲ ನಮಗೂ ಇವಾಗ ಇವಾಗನೇ ಗೊತ್ತಾಗಿತ್ತು ಬಟ್ ಇವಾಗ ಫಸ್ಟ್ ಟೈಮ್ ಇರ್ಬೇಕಲ್ಲ ಮತ್ತೆ ಹಿಯರಿಂಗು ಫೋರ್ಟೀನ್ ಡೇಸ್ ನಾನು ಲಾಸ್ಟ್ ಅವ್ರಿಗೆ ಮೀಟ್ ಮಾಡಿದಾಗ ಕೂಡ ಅವರು ಅದೇ ಅಂದಿತ್ತು ನೀನು ಏನೇ ಕಾಣಕ್ಕೂ ಯಾಕಂತಂದರೆ ಈ ಡೇಟ್ಸ್ನ ನಾನು ಮುಂಚೆ ಮಾತಾಡಿದ್ದೆ ಸರ್ ಅವಾಗ ನಾವು ಅವ್ರ ಸಿನಿಮಾ ನಮ್ಮದೆಲ್ಲ ಇರೋದಕ್ಕೆ ಒಂದು ಡಿಸ್ಕಷನ್ ಕರೆ ಬಂದಿತ್ತು ಆದ್ರೆ ಅಂತಂದ್ರೆ ಅವಾಗ ನಾನು ಹೇಳಿದ್ದೆ ಇದರ ಡೇಟ್ಸ್ ಆಪ್ಷನ್ಗೆ ಆಗಸ್ಟ್ ಅಂತ ಓಕೆ ನೀನು ಆಗಸ್ಟ್ ಮಾಡೋದು ಎಲ್ಲ ಗೊತ್ತಿರ್ತಿದ್ದು ನಾನು ಹೋದಾಗಲೂ ಅವ್ರು ಅವ್ರು ಫಸ್ಟ್ ಅದೇ ನಾನು ಹಾಯಿ ಹಲವು ಅಂತ ಒಂದಿನ ಫಸ್ಟ್ ಫಸ್ಟ್ ಅವ್ರು ಕೇಳಿದೆ ಮದುವೆ ಪ್ರಿಪ್ರೇಷನ್ಸ್ ಎಲ್ಲ ಚೆನ್ನಾಗಿ ಇದೆಯಾ ಅಂತ ನಾನು ಸಕ್ಕತ್ತು ಎಮೋಷನಲ್ ಆಗಿದೆ ಅಲ್ಲಿ ನಾನು ಏನು ಮಾತಾಡೋದು ಗೊತ್ತಾಗ್ತಿರಲಿಲ್ಲ ಅವರೇನೇ ನಾನು ಸಮಾಧಾನ ಮಾಡಿಕೊಟ್ಟು ಅದು ಹೇಳ್ಬೋದು ಏನು ಚೇಂಜ್ ಆಗ್ಬಾರ್ದು ಅದೇನು ಡೇಟ್ ಇದು ಅದೆಲ್ಲ ಒಳ್ಳೆ ಟೈಮ್ ನಿಮ್ಮಲ್ಲ ಯಾಕಂದ್ರೆ ನಾವು ಅಷ್ಟು ಕಾಲ ಬಗ್ಗೆ ಓಸಿದ್ದೆಲ್ಲ ಆಗೋಗಿತ್ತು ಸೊ ಅದೆಲ್ಲ ಚೇಂಜ್ ಮಾಡಬಾರ್ದು ಒಳ್ಳೆಯದಲ್ಲ ಏನೇ ನೀನು ಮಾಡಬರ್ತೀನಿ ಮೊದಲೇನು ಬರ್ತೀನಿ ನೀನು ತ್ಯಕ್ಷ ನೀನು ಮದುವೆ ಮಾತ್ರ ಡೇಟ್ ಮಾಡೋಕ್ಕೆ ಆಗ್ಬೇಡೋ ಅಂತಲೇ ಅವ್ರು ಹೇಳಿದ್ರು ಸೊ ಹಾಗೆ ಅದೇ ಮಾಡಿರಲಿಲ್ಲ ಅಥವಾ ಎಲ್ಲೂ ಏನೂ ಹೇಳಿರಲಿಲ್ಲ ಅಂತಂದರೆ ಇನ್ ಇನ್ಫ್ಯಾಕ್ಟ್ ನಾವು ಎಂಟು ಕೂಡ ಯಾರಿಗೂ ಕೊಟ್ಟಿರಲಿಲ್ಲ ನಾನು ಶುರು ಮಾಡೋದು ಸೊ ಎವ್ರಿಥಿಂಗ್ ವಾಸ್ ಅ ಫೋಲ್ಡ್